ಡಾಕ್ಟರ್ ಮನ್ಮೋಹನ್ ಸಿಂಗ್ರವರ ಅಗಲುವಿಕೆ ನಮ್ಮ ದೇಶಕ್ಕೆ ಬಹುದೊಡ್ಡ ಹಾನಿ ಡಾಕ್ಟರ್ ಮನ್ಮೋಹನ್ ಸಿಂಗ್ ಒಬ್ಬ ವ್ಯಕ್ತಿ ಆಗಿರಲಿಲ್ಲ ಅವರು ಅವರೊಂದು ಶಕ್ತಿಯಾಗಿದ್ದರು ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ರಾಷ್ಟ್ರಪಿತ ಅನ್ನುವ ನಾಮಾಂಕಿತದಿಂದಲೇ ಇವತ್ತು ಅವರು ಜಗತ್ತಿನಲ್ಲಿ ಬೆಳಗ್ತಾ ಇದ್ದಾರೆ ರಾಜಕೀಯ ಸ್ವಾತಂತ್ರ್ಯವನ್ನು ಮಹಾತ್ಮ ಗಾಂಧೀಜಿಯವರು ಕೊಟ್ಟಿದ್ರೆ ಮಾನ್ಯ ಮನಮೋಹನ್ ಸಿಂಗ್ರವರು ನಮ್ಮ ದೇಶಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಂತ ಹೇಳಿದರೆ ಏನು ಹೆಚ್ಚಾಗೋದಿಲ್ಲ ಅತಿಶಯೋಕ್ತಿ ಆಗೋದಿಲ್ಲ ನಮ್ಮ ಭಾರತಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮನಮೋಹನ್ ಸಿಂಗ್ರವರನ್ನು ಇಂದು ಭಾರತ ಬಹಳಷ್ಟು ನನಸ್ತದೆ ಇಂದು ಬದಲಾದ ವಾತಾವರಣದಲ್ಲಿ ನೀವು ಏರ್ಪೋರ್ಟ್ನೊಳಗೆ ಗುಂಪು ಗುಂಪು ಹಳ್ಳಿ ಜನ ಬಂದು ತಮ್ಮ ಮಕ್ಕಳನ್ನು ವಿದೇಶಕ್ಕೆ ಅದು ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಉದ್ಯೋಗಕ್ಕಾಗಲಿ ಕಳಿಸೋದನ್ನು ನೋಡಿದಾಗ ಎಲ್ಲರೂ ನಾವು ನನ್ನಪಿಸಿಕೊಳ್ಬೇಕಾದದ್ದು ಮನಮೋಹನ್ ಸಿಂಗ್ರವ್ರನ್ನ ಏನು ಉದಾರಿತನದ ಒಂದು ಓಪನ್ ಎಕಾನಮಿನ ಪ್ರಾರಂಭ ಮಾಡಿದರು ಆ ಪ್ರಾರಂಭದಿಂದ ಮನಮೋಹನ್ ಸಿಂಗ್ರ ಆ ಕೊಡುಗೆಯಿಂದ ದೇಶದ ಪರಿಸ್ಥಿತಿಯೇ ಬದಲಾವಣೆ ಆಯಿತು ನಾವು ಒಂದು ಗಮನಿಸಬೇಕು ಮಾನ್ಯ ಮನ್ಮೋಹನ್ ಸಿಂಗ್ರವರು ಏನು ಆರ್ಥಿಕ ನೀತಿಯನ್ನು ಕೊಟ್ಟರು ಜಯಚಂದ್ರ ಅವರ ಜಯಚಂದ್ರ ಜಯಚಂದ್ರ ಮನಮೋಹನ್ ಸಿಂಗ್ರು ಏನು ಆರ್ಥಿಕ ನೀತಿಯನ್ನು ನಮ್ಮ ದೇಶಕ್ಕೆ ಕೊಟ್ಟರಲ್ಲ ಆ ನೀತಿ ಅವರು ಪ್ರಧಾನಮಂತ್ರಿ ಇದ್ರು ಇಲ್ಲೋ ಅವರು ಫಿನಾನ್ಸ್ ಮಿನಿಸ್ಟ್ರ್ ಇದ್ರೋ ಇಲ್ಲೋ ಆದರೆ ಮನಮೋಹನ್ ಸಿಂಗ್ರವರು ಕೊಟ್ಟಿರ್ತಕ್ಕಂಥ ನೀತಿಯನ್ನೇ ಎಲ್ಲ ಸರ್ಕಾರಗಳು ಇನ್ಕ್ಲೂಡಿಂಗ್ ಟುಡೇಸ್ ಬಿ ಜೆ ಪಿ ಗೌರ್ಮೆಂಟ್ ಈಸ್ ಫಾಲೋಯಿಂಗ್ ಇದು ಮನಮೋಹನ್ ಸಿಂಗ್ರ ಆರ್ಥಿಕ ನೀತಿಯ ಆ ಶಕ್ತಿಯನ್ನು ತೋರಿಸ್ತದೆ ನನಗೆ ಮನಮೋಹನ್ ಸಿಂಗ್ರ ಜೊತೆಗೆ ಭಾಳ ಒಡನಾಟ ಇತ್ತು ಜ್ಞಾನೇಂದ್ರ ಅವರು ಐ ಡೋಂಟ್ ನೋ ಹಿ ವಾಸ್ ವೆರಿ ಅಫೆಕ್ಷನೇಟ್ ಟು ಮೀ ಆ್ಯಂಡ್ ಐ ಹ್ಯಾಡ್ ದ ಗ್ರೇಟ್ ರಿಸ್ಪೆಕ್ಟ್ ಫಾರ್ ಹಿಮ್ ನಾನು ದೆಲ್ಲಿಗೆ ಹೋದರೆ ಎರಡು ಸಲ ಹೋದರೆ ಒಮ್ಮೆಲೆ ಅವ್ರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ ಮೂರನೇ ಸಲ ಅವ್ರು ಭೇಟಿಯಾಗಿಯೇ ಬರ್ತಿದ್ದೆ ನಾನು ಅಂಥ ರಾಜಕೀಯ ವಿಶೇಷ ಕೆಲಸಗಳು ಇರ್ತಿರಲಿಲ್ಲ ಆದರೂ ಆ ಸಂಪರ್ಕವನ್ನು ಅವ್ರ ಜೊತೆಗೆ ಇಟ್ಕೊಂಡಿದ್ದೆ ಅವರು ನನ್ನ ಜೊತೆಗೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾಯಿದ್ರು ಅವರ ವ್ಯಕ್ತಿತ್ವ ಹಿಂಗಿತ್ತಲ್ಲ ಪರ್ಹ್ಸ್ ನಾವ್ಯಾರೂ ಈ ಮ್ಯಾನರಿಸಮ್ ಎಟಿಕೇಟ್ಸ್ ಪೊಲೈಟ್ನೆಸ್ ಗೌರವ ಕೊಡೋದು ಇದಂತೆ ಅಲ್ಲ ಅವ್ರಿಗೆ ಯಾರೂ ಸರಿಸಾಟಿ ಆಗೋದಿಲ್ಲ ಅಂಥ ದೊಡ್ಡ ಸುಸಂಸ್ಕೃತ ವ್ಯಕ್ತಿ ರಾಜಕಾರಣಿ ಅಧಿಕಾರಿ ಇವತ್ತು ಯಾರಾದರೂ ಇದ್ದರೆ ಅದು ಮನ್ಮೋಹನ್ ಸಿಂಗ್ರವರು ಮನ್ಮೋಹನ್ ಸಿಂಗ್ರವ್ರನ್ನ ಅವರು ಜಗತ್ತಿಗೆ ಎಷ್ಟು ದೊಡ್ಡ ಸೇವೆ ಮಾಡಿದರು ಅನ್ನೋದನ್ನು ನಾವೆಲ್ಲ ಅಮೇರಿಕಾದವ್ರು ಏನು ಹೇಳ್ತಾ ಹೇಳ್ತಾಯಿದ್ರು ಅದರಿಂದ ತಿಳ್ಕೊಂಡಿದ್ದೀವಿ ಒಮ್ಮೆ ಬರಾಕ್ ಒಬಾಮನ್ನ ಇಂಟ್ರಿ ಮಾಡೋದಕ್ಕೆ ಪತ್ರಿಕಾಕರ್ತ ಹೋಗ್ತಾರೆ ಹೀ ವಾಂಟೆಡ್ ಕಂಪ್ಯಾರಿಸನ್ ಆಫ್ ವೇರಿಯಸ್ ಪ್ರೈಮ್ ಮಿನಿಸ್ಟರ್ಸ್ ಆಫ್ ಇಂಡಿಯಾ ಇನ್ ಈಸ್ ವ್ಯೂ ಬರಾಕ್ ಒಬಾಮಾ ಅವರ ಅಭಿಪ್ರಾಯದೊಳಗೆ ನಮ್ಮ ದೇಶದ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಬಗ್ಗೆ ಅಭಿಪ್ರಾಯ ಕೇಳಬೇಕಂತೇಳಿ ಅವ ಹೋದವನು ಸಹಜವಾಗಿ ಈಗಿದ್ದು ಪ್ರಧಾನಮಂತ್ರಿಗಳನ್ನು ಕೇಳಿರ್ತಾರೆ ಅವಾಗ ಬರಾಕ್ ಒಬಾಮ If America has come out of the problem of great serious economy, it is only because of advice and guidance of Manmohan Singh. That is the great Prime Minister I have seen of India. Andre. ಯಾವ ಎತ್ತರದ ವ್ಯಕ್ತಿ ಮನಮೋಹನ್ ಸಿಂಗ್ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು ಇವತ್ತು ನಾವು ನೋಡ್ತೀವಿ ಮನಮೋಹನ್ ಸಿಂಗ್ರಿಗೆ ಮೌನಿ ಬಾಬಾ ಮೌನಿ ಬಾಬಾ ಲೈಟ್ ಎಷ್ಟು ಲೈಟ್ ಮಾತಾಡಿದರು ಅಂದರೆ ಅಷ್ಟು ಲೈಟ್ ಮಾತಾಡಿದರು ಮೇ ಬಿ ಬಿಕಾಸ್ ಆಫ್ ಪೊಲಿಟಿಕ್ಸ್ ಆದರೆ ಅವರು ಮೌನಿ ಬಾಬಾ ಅಲ್ಲ ಜ್ಞಾನಿ ಬಾಬಾ ಆಗಿದ್ರು ಜ್ಞಾನಿ ಬಾಬಾ ಆಗಿದ್ದರು ಭಾಳ ನೋವಿನ ಸಂಗತಿ ಅಂದರೆ ಮನಮೋಹನ್ ಸಿಂಗ್ರಿಗೆ ಇಡಿ ನೋಟಿಸ್ ಕೊಟ್ಟು ಮನ್ಮೋಹನ್ ಸಿಂಗ್ರಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಬಹುಶಃ ದೇಶ ಮಾತ್ರ ಅಲ್ಲ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಇಡಿ ನೋಟಿಸ್ ಕೊಟ್ಟಿತ್ತು ಅವಾಗೆಲ್ಲ ಮಾತಾಡ್ತಿದ್ದೀವಿ ನಾವು ಈ ರಾಜಕಾರಣಿಗಳು ನಾವೆಲ್ಲರೂ ರಾಜಕಾರಣಿಗಳೇ ನಾವು ಪ್ರಾಮಾಣಿಕರಿರ್ಬೋದು ಆದರೆ ಈಗ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನನಗೆ ಗೊತ್ತಿದ್ದಂಗೆ ಈ ಜೆಟ್ ಟಿಕೆಟ್ಸು ಏರ್ಲೈನ್ ಟಿಕೆಟ್ಸ್ ಮೊದಲೆಲ್ಲ ನೀವು ಹತ್ತು ಟಿಕೆಟ್ ತೊಗೊಂಡ್ರಿ ಅಂತಂದ್ರೆ ಒಂದು ಅದಕ್ಕೆ ಪಾಯಿಂಟ್ಸ್ ಕೊಡ್ತಿದ್ರು ಆ ಪಾಯಿಂಟ್ಸ್ ಮೇಲೆ ಒಂದು ಫ್ರೀ ಟಿಕೆಟ್ ಬರ್ತಿತ್ತು ಇವನ್ ದೋಸ್ ಫ್ರೀ ಟಿಕೆಟ್ಸ್ ಹಿ ವಾಸ್ ಡಿಕ್ಲರಿಂಗ್ ಇಟ್ ಟು ದಿ ಗವರ್ಮೆಂಟ್ ದಟ್ ಈಸ್ ದಿ ವರ್ಕಿಂಗ್ ಆಫ್ ಮಿಸ್ಟರ್ ಮನಮೋಹನ್ ಸಿಂಗ್ ಅಂಥ ವ್ಯಕ್ತಿ ನಾವು ಕಳೆದುಕೊಂಡಿದ್ದೇವೆ ಮನಮೋಹನ್ ಸಿಂಗ್ ಹಿ ವಾಸ್ ನಾಟ್ ಜಸ್ಟ್ ಎ ಸಿಂಗ್ ಹಿ ವಾಸ್ ಎ ಕಿಂಗ್ ಕಿಂಗ್ ಆಫ್ ದಿ ಪೀಪಲ್ಸ್ ಪ್ರೈಸ್ ಅಂಥ ಮನಮೋಹನ್ ಸಿಂಗ್ರನ್ನು ನಾವು ಕಳೆದುಕೊಂಡಿದ್ದೇವೆ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದರು ಅವ್ರ ಹೆಸರು ಏನಾದರೂ ವಿಶ್ವವಿದ್ಯಾಲಯಗಳಲ್ಲಿ ಆಗಬೇಕು ಅಂತೇಳಿ ನೋ ದಟ್ ವಿಲ್ ನಾಟ್ ಬಿ ಅಪ್ರೋಪ್ರೇಟ್ ಇಟ್ ವಿಲ್ ಬಿ ಸ್ಮಾಲ್ ಇಟ್ ಯು ಡೂ ಸಮ್ಥಿಂಗ್ ಇನ್ ದಿ ಯೂನಿವರ್ಸಿಟಿ ಕರ್ನಾ ಎಟ್ ಲೀಸ್ಟ್ ಕರ್ನಾಟಕ ವಿಚ್ ಈಸ್ ಬೆನಿಫಿಟೆಡ್ ಬೈ ಹೀಸ್ ವೆರಿ ಪಾಲಿಸೀಸ್ ಇವತ್ತು ಕರ್ನಾಟ ದೇಶದಲ್ಲಿ ಯಾವುದರ ಅತಿ ಹೆಚ್ಚು ಮನಮೋಹನ್ ಸಿಂಗ್ರ ನೀತಿಯಿಂದ ಲಾಭ ಗಳಿಸ್ಕೊಂಡಿದ್ದರೆ ಅದು ಕರ್ನಾಟಕ ನಂತರ ಮುಂಬೈ ಅಥವಾ ತೆಲಂಗಾಣ ಅಥವಾ ಯಾವುದಾದ್ರು ಬರ್ಬೋದು ಆದರೆ ಅತ್ಯಂತ ಹೆಚ್ಚು ಲಾಭ ಪಡೆದಿರ್ತಕ್ಕಂಥ ನಾವು ಮನಮೋಹನ್ ಸಿಂಗ್ರ ಹೆಸರಲ್ಲೇ ಒಂದು ಅರ್ಥಶಾಸ್ತ್ರದ ಅಧ್ಯಯನ ಫೌಂಡೇಶನ್ ಮಾಡಬೇಕು ಅದು ವಿಶ್ವವಿದ್ಯಾಲಯದ ಮಟ್ಟದ್ದೇ ಆಗಿರಬೇಕು ಅನ್ನೋದು ಸಲಹೆಗಳು ಭಾಳಷ್ಟಿವೆ ಆ ಸಲಹೆಯನ್ನು ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳು ಸಹಿತ ಸಹಿತ ಇವತ್ತು ಅಧ್ಯಕ್ಷರೇ ತಾವು ತಮ್ಮ ಸಂತಾಪ ಸೂಚನೆಯೊಳಗೆ ನಮ್ಮನ್ನಗಲಿಿರ್ತಕ್ಕಂಥ ಎಮ್ ಶ್ರೀನಿವಾಸರ ಬಗ್ಗೆ ಜಯವಾಣಿ ಮಂಚೇಗೌಡ್ರ ಬಗ್ಗೆ ಶ್ಯಾಮ್ ಬೆನಗಲ್ ಅವ್ರ ಬಗ್ಗೆ ನಾ ಡಿಸೋಜ ಅವ್ರ ಬಗ್ಗೆ ಸುಕ್ರಿ ಬೊಮ್ಮಗೌಡರ ಬಗ್ಗೆ ತಾವು ನಿರ್ಣಯವನ್ನು ಮಂಡಿಸಿದ್ದೀರಿ ಈ ಎಲ್ಲ ವ್ಯಕ್ತಿಗಳು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೇವೆ ಮಾಡಿದವರು ಕಲಾಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು ಅವರ ಆತ್ಮಕ್ಕು ಚಿರಶಾಂತಿಯನ್ನು ಕೋರಿ ಮನಮೋಹನ್ ರವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಈ ಸಂತಾಪಕ್ಕೆ ಬೆಂಬಲಿಸಿ ನಾನು ಸನ್ಮಾನಿ ಅಧ್ಯಕ್ಷರೇ ತಾವೇನು ಇವತ್ತು ಸಂತಾಪ ಸೂಚಕ ನಿರ್ಣಯವನ್ನು ಆರು ಜನರ ಬಗ್ಗೆ ತಂದಿರತಕ್ಕಂಥ ನಿರ್ಣಯವನ್ನು ಬೆಂಬಲಿಸಿ ಮನಮೋಹನ್ ಅವರ ಬಗ್ಗೆ ಅನೇಕ ಹಿರಿಯರು ಮಾತಾಡಿದ್ದಾರೆ ನಾನು ಹೆಚ್ಚು ಮಾತಾಡೋದಿಲ್ಲ ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಬೇಕಾದಂಥ ಒಂದು ವ್ಯಕ್ತಿತ್ವ ಅದು ಈ ದೇಶದ ಆರ್ಥಿಕತೆಯ ಮೊಗ್ಗಲನ್ನು ಬದಲಾಯಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ರಾಷ್ಟ್ರದ ಇವತ್ತಿನ ಪರಿಸ್ಥಿತಿ ಅವರ ಕೊಡುಗೆ ಬಹಳ ದೊಡ್ಡದು ಸಾರಿ ಡೆಲಿಗೇಷನ್ ಹೋಗಿದ್ವಿ ಯಡಿಯೂರಪ್ಪನವ್ರು ಕರ್ಕೊಂಡು ಹೋಗಿದ್ರು ಒಂದು ಎರಡು ಮೂರು ಸಬ್ಜೆಕ್ಟ್ ಬಗ್ಗೆ ಒಂದು ಅದರಲ್ಲಿ ಅಡಿಕೆ ಕೂಡ ಇತ್ತು ನನ್ನನ್ನು ಕರ್ಕೊಂಡು ಹೋಗಿದ್ರು ಅವರು ಸಿದ್ದರಾಮಯ್ಯ ಇದ್ದರು ಖರ್ಗೆ ಅವರಿದ್ದರು ಯಡಿಯೂರಪ್ಪನವರಿದ್ದರು ಕೆಲವರೆಲ್ಲ ಇದ್ವಿ ನಾವು ಮಾತಾಡುವಾಗ ಸಂದರ್ಭದಲ್ಲಿ ಅಡಿಕೆ ಬಗ್ಗೆ ಪ್ರಸ್ತಾಪ ಬಂತು ಅಡಿಕೆಯನ್ನು ಬ್ಯಾನ್ ಮಾಡ್ತಾರೆ ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ ಸುದ್ದಿ ಆಗಿತ್ತು ಆ ಸಂದರ್ಭದಲ್ಲಿ ನಾವು ಬ್ಯಾನ್ ಮಾಡಬಾರ್ದು ಅಂತ ಹೇಳಿ ಹೇಳಿದ್ವಿ ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ವಿ ಅವಾಗ ಮನಮೋಹನ್ ಸಿಂಗ್ ಅವರು ಕೇಳಿದ್ರು ರೈತರಿಗೆ ಹೇಗೆ ತೊಂದರೆ ಆಗ್ತದೆ ಇದರಿಂದ ಅಂತ ಆಮೇಲೆ ವಿವರಿಸಿದ್ವಿ ಅವರಿಗೆ ರೈತರ ಬೆಳೆ ಅದು ಅಡಿಕೆ ಅಂತೇಳಿ ಹೇಳಿ ಕ್ಯಾಂಪ್ಕೋ ಸಂಸ್ಥೆಯ ಒಂದು ಲೆಟರ್ಡ್ನಲ್ಲಿ ಅಡಿಕೆ ಮರ ಇತ್ತು ಅದನ್ನು ತೋರಿಸಿದ್ವಿ ಅವರಿಗೆ ಅವರು ಆಶ್ಚರ್ಯಪಟ್ಟು ರೈತರಿಗೆ ತೊಂದರೆ ಆಗ್ತದೆ ಇದರಿಂದ ಹಾಗಾದರೆ ಅದನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳಿಬಿಟ್ರು ಕ್ಲೋಸ್ ಅಲ್ಲಿಗೆ ಅವತ್ತು ಆಮೇಲೆ ಏನೂ ಮಾಡಲಿಲ್ಲ ಅದಕ್ಕೆ ಅದನ್ನು ನಾನು ಭಾಳ ಹತ್ತಿರದಿಂದ ಅವ್ರ ಜೊತೆಗೆ ಮಾತನಾಡಿರತಕ್ಕಂಥ ಒಂದು ಸಂದರ್ಭ ಇವತ್ತು ಯಾರು ಮತ್ತೆ ಟೈಮ್ ಆಯ್ತು ಫಾಸ್ಟ್ ವ್ಯಾರಡಿ ಅವರು ಕೂತ್ಕೊಳ್ಳಿ ಸೀಟ್ ಒಂದು ಸೈಡ್ ಆದ್ರಿಂದ ಶರಣ್ ನಿಮಗೆ ಸೀಟ್ ಅಲ್ಲಿ ಕೂತ್ಕೊಳ್ಳಿ ತಮಾಷೆ ನಿಮ್ಗೆ ಈ ದೇಶ ನೆನಪಿಟ್ಕೊಳ್ಬೇಕಾದಂತ ಒಂದು ವ್ಯಕ್ತಿತ್ವ ಅದು ಹಾಗೆ ನಾನು ನನ್ನ ಕ್ಷೇತ್ರದಲ್ಲಿ ಬಹಳ ವರ್ಷ ಇದ್ದಂಥ ನಾ ಡಿಸೋಜ ಅವರು ಅವರು ವರಾಯಿ ಪ್ರಾಜೆಕ್ಟ್ ಆಗುವಾಗ ವರಾಯಿ ಪ್ರಾಜೆಕ್ಟಿನ ಒಂದು ಕಚೇರಿ ತೀರ್ಥಹಳ್ಳಿಯಲ್ಲಿತ್ತು ಒಂದು ಐದಾರು ವರ್ಷ ಅಲ್ಲಿದ್ದರು ಸಂಜೆ ಅಷ್ಟೊತ್ತಿಗೆ ನಾನು ಅವರು ಎಲ್ಲ ಒಂದು ಕನ್ನಡಪ್ರಭದ ಏಜೆಂಟ್ ಇದ್ರು ರಾಮಕೃಷ್ಣ ಅಂತ ಅವರು ಜನ ಚಿಕ್ಕ ಅಂಗಡಿ ಬ ಪುಸ್ತಕದ ಅಂಗಡಿ ಅದರಲ್ಲಿ ಕೂತ್ಕೊಳ್ತಿದ್ವಿ ಲೋಕಾಭಿರಾಮವಾಗಿ ಮಾತಾಡುವಾಗ ಅವರು ಮುಳುಗಡೆ ಮುಳುಗಡೆ ರೈತರ ಬಗ್ಗೆ ಮುಳುಗಡೆಯ ವ್ಯವಸ್ಥೆಯ ಬಗ್ಗೆ ಮಣಮುಟ್ಟುವ ರೀತಿಯಲ್ಲಿ ಮಾತಾಡ್ತಿದ್ರು ಯಾಕಂದರೆ ಅವರು ವರಾಯಿ ಪ್ರಾಜೆಕ್ಟನ್ನು ಇಡೀ ಏರಿಯಾದಲ್ಲಿ ಶರಾವತಿ ಪ್ರಾಜೆಕ್ಟನ್ನು ಇಡೀ ಇಡೀ ಏರಿಯಾದಲ್ಲಿ ಸುತ್ತಾಡಿದಂಥವ್ರು ಆ ಒಂದು ಪ್ರಾಜೆಕ್ಟನ್ನು ಪ್ರತಿ ಹಂತದಲ್ಲೂ ಕೂಡ ಅವರಿದ್ದರು ಒಬ್ಬ ಸಾಹಿತಿಯಾಗಿ ಅದನ್ನು ರೆಕಾರ್ಡ್ ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ರು ಅವರ ಪ್ರತಿಯೊಂದು ಕಾದಂಬರಿಯಲ್ಲೂ ಕೂಡ ಅದು ಬರ್ತದೆ ನಾವು ಒಂದು ಡ್ಯಾಮ್ ಕಟ್ತೀವಿ ಮುಳುಗಡೆ ಆಗ್ತದೆ ಅಲ್ಲಿ ಮುಳುಗಡೆ ಆಗುವಂಥ ರೈತರಿಗೆಲ್ಲ ಕಂಪನ್ಸೇಷನ್ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಟಿದ್ದೇವೆ ಅಂತ ಹೇಳಿ ಹೊರಡಿಸ್ತೇವೆ ಅವ ಅಲ್ಲಿಂದ ಹೊರಡಿಸ್ ಹೊರಗೆ ಹಾಕಿ ಆದರೆ ಅವರ ಪುಸ್ತಕದಲ್ಲಿ ಬರೀತಾರೆ ನಾವು ಕೂಡ ನೋಡಿದ್ದು ನನ್ನ ಕ್ಷೇತ್ರದಲ್ಲಿ ಮೂರು ಪ್ರಾಜೆಕ್ಟ್ಗಳು ಬರ್ತದೆ ನಾವು ಕೊಡುವಂಥ ದುಡ್ಡು ಯಾವ ಲೆಕ್ಕಕ್ಕೂ ಅಲ್ಲ ಕಂಪನ್ಸೇಷನ್ ಯಾವ ಲೆಕ್ಕಕ್ಕೂ ಅಲ್ಲ ಆ ಜಮೀನಿನ ಮೇಲೆ ಹುಟ್ಟಿದ ತನ್ನ ಊರಿನ ಮೇಲೆ ತನ್ನ ಒಂದೊಂದು ಸಾಕಿದ ಒಂದು ಗಿಡದ ಬಗ್ಗೆ ಮೌಲ್ಯ ಕಟ್ಟಲಿಕ್ಕೆ ಆಗೋದಿಲ್ಲ ಹಣದಲ್ಲಿ ಆ ಬಿಟ್ಟು ಹೋಗ್ತಾರೆ ಆ ದೀಪ ಅನ್ನುವಂಥ ಒಂದು ದೀಪ ಅನ್ನುವಂಥ ಒಂದು ಕಾದಂಬರಿನಲ್ಲಿ ಬರ್ತದೆ ಬಿಟ್ಟು ಹೋಗ್ತಾರೆ ಆ ಜಾನುವಾರುಗಳನ್ನು ಹೊಡ್ಕೊಂಡು ಹೋಗ್ತಾರೆ ಎಲ್ಲೋ ಬೇರೆ ಕಡೆ ಜಮೀನು ತಗೊಂಡಲ್ಲಿ ಇರ್ತಾರೆ ಜಾನುವಾರುಗಳು ನಿಲ್ಲೋದಿಲ್ಲ ಅಲ್ಲಿಗೆ ಬರ್ತವೆ ಇವತ್ತು ಹೊಸ ಹೊಸನಗರ ಸಾಗರ ತಾಲೂಕಿನ ಕಾಡುಗಳಲ್ಲಿ ಆ ಜಾನುವಾರು ಇನ್ನೂ ಕೂಡ ಓಡಾಡ್ತಾ ಇದ್ದಾವೆ ಅಲ್ಲೇ ಆ ಹುಟ್ಟಿದಂಥ ಜಾಗದಲ್ಲಿ ಈ ರೀತಿ ಒಂದು ಭಾವನಾತ್ಮಕವಾಗಿ ಆ ಮುಳುಗಡೆ ಮತ್ತು ಸಬ್ಮರ್ಷನ್ ಏರಿಯಾದಲ್ಲಿ ಜನಾಂಗಗಳು ಯಾವ ರೀತಿ ತೊಳಗಾಡ್ತವೆ ಅಂತ ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನ ಅವರು ವರ್ಣಿಸಿದ್ದ ವರ್ಣಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹಾಗೆಯೇ ಸುಕ್ರಿ ಬೊಮ್ಮೇಗೌಡ ಅವರದ್ದು ಕೂಡ ನನಗೆ ಅನಿಸ್ತದೆ ಮೊನ್ನೆ ಅಧ್ಯಕ್ಷರೇ ಇವತ್ತು ಸುಕ್ರಿ ಬೊಮ್ಮೇಗೌಡ ಇರ್ಬೋದು ಮಂಗಳೂರಿನ ಹಾಜಬ್ಬ ಇರ್ಬೋದು ಸಾಲ್ಮರ ತಿಮ್ಮಕ್ಕ ಇರ್ಬೋದು ಸೂಲ್ಗಿತ್ತಿ ನರಸಮ್ಮ ಇರ್ಬೋದು ಈಗಾಗಲೇ ನಮ್ಮ ನಾಯಕರು ಹೇಳಿದಾಗ ಇವರೆಲ್ಲ ಹೆಬ್ಬೆಟ್ ಹೊತ್ತಕ್ಕಂಥವ್ರು ಇವ್ರ ಸಾಧನೆ ಭಾಳ ಡಿಗ್ರಿ ಭಾಳ ಮಾಸ್ಟರ್ ಡಿಗ್ರಿ ಸಂಶೋಧನೆಗಳನ್ನು ಮಾಡಿ ದೊಡ್ಡ ದೊಡ್ಡ ರೆಕಾರ್ಡ್ ಮಾಡಿರ್ತಕ್ಕಂಥವ್ರು ಇವತ್ತು ಪದ್ಮಶ್ರೀ ಪ್ರಶಸ್ತಿಗೆ ಅರ್ಜಿ ಹಾಕಿಕೊಳ್ತಾರೆ ಯಾವ ಅರ್ಜಿಯೂ ಇಲ್ದೇ ಕೇಂದ್ರ ಸರ್ಕಾರ ಇವರನ್ನ ಹುಡುಕಿ ಇವರ ಸಾಧನೆಗೆ ಒಂದು ಮಾನ್ಯತೆ ಕೊಡ್ತಲ್ಲ ಇದಕ್ಕೆ ನಾನು ಕೇಂದ್ರದ ಇವತ್ತಿನ ಸರ್ಕಾರವನ್ನು ಅಭಿನಂದಿಸ್ತೇನೆ ಇವರು ಕಾಡಿನ ಹಕ್ಕಿಗಳು ಕಾಡಿನ ಪುಷ್ಪಗಳು ಇವ್ರನ್ನ ಗುರುತಿಸಿ ಇವರಿಗೆ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಸುಕ್ರೀ ಬೊಮ್ಮಗೌಡ ಅವರ ಇದರಲ್ಲಿ ಬರ್ತದೆ ಅವರಿಗೆ ಬಂಗಾರ ಅಥವಾ ವಜ್ರ ಇಡುವರೆ ಇದು ಯಾವುದೆಲ್ಲ ಆಸಕ್ತಿ ಇರಲಿಲ್ಲ ಒಂದು ಮಣಿ ಸರವನ್ನು ಮೈತುಂಬ ಹಾಕೊಳ್ತಾಯಿದ್ರು ನನಗೆ ಅದೇ ಅದ್ರ ಬಗ್ಗೆ ಆಸಕ್ತಿ ಮತ್ತು ಅದ್ರ ಬಗ್ಗೆ ಅಷ್ಟು ಪ್ರೀತಿ ಅಂತೇಳಿ ಹೇಳ್ತಾಯಿದ್ರು ಅವ್ರು ಕೊಟ್ಟಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು ಸಾಧ ಇಂಥ ಸಾಧಕರ ಎಂ ಶ್ರೀನಿವಾಸ್ ನಮ್ಮ ಜೊತೆಗೆ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಅವ್ರ ಜೊತೆಗೆ ನಾನು ಮೂರ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ ವಾಣಿ ಜೈವಾಣಿ ಮಂಜೇಗೌಡವರು ಶಾಂ ಬೆನಿಗಲ್ಲ ಅವರು ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಹೇಳಿ ಪ್ರಾರ್ಥನೆ ಮಾಡಿ ಸ್ವಾಮಿ ಅವರು ಫಾಸ್ಟ್ ಟೈಮ್ ಆಯಿತು ನಾನು ಹೆಚ್ಚು ಮಾತಾಡಲ್ಲ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ತಾವು ತಂದಿರ್ತಕ್ಕಂಥ ಸಂತಾಪ ಸೂಚವನ್ನು ನಾನು ಸಹ ಹೋಲಾಟಾಡಲಿ ಬೆಂಬಲಿಸ್ತಾ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಮಾತನಾಡಿದ್ದಾರೆ ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ ಅಪ್ರತಿಮ ಆರ್ಥಿಕ ತಜ್ಞರು ನಾನು ಅವ್ರ ಪ್ರೈಮ್ ಮಿನಿಸ್ಟರ್ ಆದಾಗ ಲೋಕಸಭಾ ಸದಸ್ಯನಾಗಿದ್ದಂದು ನನ್ನ ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ ಅನೇಕ ವಿಚಾರಗಳನ್ನ ಅವರು ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಪೋಸಿಷನ್ ಎಲ್ಲರೂ ತಂದಿದ್ದಾರೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಹಾಗೆ ಶ್ರೀನಿವಾಸರು ಸ್ವಲ್ಪ ದಿವಸ ನಾವು ಅವರೆಲ್ಲ ಜನತಾ ದಳದಲ್ಲಿ ಜೊತೆಯಲ್ಲಿದ್ದು ಅದನ್ನು ನೆನೆಸ್ಕೋಬೇಕಾಗುತ್ತೆ ಒಳ್ಳೆ ನೇರವ ಒಂದು ರಾಜಕಾರಣವನ್ನು ಮಾಡ್ಕೊಂಬಂದವರು ನಮ್ಮ ಜೈವಾಣಿ ಮಂಚೇಗೌಡರು ನಮ್ಮ ಜಿಲ್ಲೆಯವರು ಅತ್ಯಂತ ಹಿರಿಯ ಒಂದು ರಾಜಕಾರಣದ ಮೊನ್ನೆ ತಾನೇ ಈಗ ತಾನೇ ನಮ್ಮ ಎಸ್ ಎಮ್ ಅವ್ರನ್ನ ನಾವು ಕಳ್ಕೊಂಡು ಅದಾದ ನಂತರ ಇವರು ಸಹ ಕಳ್ಕೊಂಡಿದ್ದಾರೆ ಮಂಚೇಗೌಡರು ಭಾಳ ಹೋರಾಟಗಾರರು ಹಾಗಾಗಿ ಅವರನ್ನು ಸಹ ನಾನು ಆತ್ಮಕ್ಕೆ ಶಾಂತಿ ಕೇಳ್ತಾ ನಾ ಡಿಸೋಜಾ ಅವರು ಮತ್ತು ಶ್ಯಾಮ್ ಬೆನಗಲ್ ಅವರು ಸಕ್ರಿ ಬೊಮ್ಮೆಗೌಡ್ರು ಇವೆಲ್ಲರಿಗೂ ಸಹ ನೀವು ತಂದಿರತಕ್ಕಂಥ ಸಂತಾಪ ಸೂಚನೆಯನ್ನು ಬೆಂಬಲಿಸಿ ಅವರೆಲ್ಲ ಆತ್ಮಕ್ಕೆ ಶಾಂತಿಯನ್ನು ಕೇಳಿ ಒಂದು ಫಾಸ್ಟ್ ಮನೆ ಅಧ್ಯಕ್ಷರೇ ತಾವೇನು ಸಂತಾಪ ಸೂಚನೆಯನ್ನು ತಂದಿದ್ದಕ್ಕೆ ನಾನು ಸಹ ಬೆಂಬಲವನ್ನು ಸೂಚಿಸ್ತಾ ಅದರಲ್ಲೂ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಅಂಕೋಲಾ ತಾಲೂಕಿನ ಸುಕ್ರಿ ಬೊಮ್ಮಗೌಡ ಇವರ ಬಗ್ಗೆ ತಂದಂಥ ಈ ಒಂದು ಸಂತಾಪ ಸೂಚನೆಗೆ ನಾನು ಮತ್ತೊಮ್ಮೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಶ್ರೀಮತಿ ಸುಕ್ರಿ ಬೊಮ್ಮಗೌಡ ಅವರು ಅಂಕೋಲಾ ಸಮೀಪದ ಬಡಗೇರಿಯ ಅತ್ಯಂತ ಹಿಂದುಳಿದ ಹಲಕ್ಕಿ ಜನಾಂಗದ ಕಡುಬಡ ಕುಟುಂಬದಲ್ಲಿ ಜನಿಸಿದ್ದವರು ಓದು ಬರಹ ಕಲಿತಿಲ್ಲದವರು ಬಾಲ್ಯದಿಂದಲೇ ಕುಟುಂಬದವರಿಂದ ಸಮುದಾಯದ ಹಾಡು ಸುಗ್ಗಿ ಪುಗುಡಿ ತುರ್ಲೆ ಕುಣಿತವನ್ನು ಕಲಿತಿದ್ದಂಥವರು ಬದುಕಿನ ನೋವುಗಳನ್ನು ಸಹಜವಾಗಿ ಸ್ವೀಕರಿಸಿದ ಅವರು ಸದಾ ಹಸನ್ಮುಖಿಯಾಗಿದ್ದುಕೊಂಡು ಅವರು ಓಡಾಡುವ ಹಳ್ಳಿಕೇರಿ ಬೆಟ್ಟಗುಡ್ಡ ಮದುವೆ ಮುಂಜಿ ಸ್ಥಳೀಯ ಭೂತ ಬೇಡರ ವೇಷ ಗದ್ದೆ ನಾಟಿ ಕೆಲಸ ಕರಾವಳಿಯಲ್ಲಿ ಸುರಿದ ಮಳೆ ಸುಗ್ಗಿ ಹಬ್ಬ ಹೀಗೆ ಸಾಮಾನ್ಯ ಜನಜೀವನದ ಎಲ್ಲ ಆಚರಣೆಗಳೇ ಜಾನಪದ ವಸ್ತುವಾಗಿ ಅವರ ಬಾಯಲ್ಲಿ ಹಾಡಾಗಿ ಹೊರಹೊಮ್ಮುತ್ತಿದ್ದವು ಇವರ ಪ್ರತಿಭೆ ಹಾಡಿಗಷ್ಟೇ ಸೀಮಿತವಾಗಿರದೆ ಪರಂಪರಾಗತ ನಾಟಿ ವೈದ್ಯ ಪದ್ಧತಿಯ ಜ್ಞಾನವನ್ನು ಹೊಂದಿದ್ದ ಅವರು ಪಶುಗಳ ಸೂಲುಗಿತ್ತಿಯ ಕೆಲಸವನ್ನು ಸಹ ಮಾಡುತ್ತಿದ್ದರು ಹಾಡಿನ ಜೊತೆಗೆ ತರಲೆ ಕುಣಿತ ತಂಡವನ್ನು ಕಟ್ಟಿ ಅಂಕೋಲಾ ಸುತ್ತಮುತ್ತಲಿನ ಹಲಕ್ಕಿ ಜನಾಂಗದ ಅನೇಕರಿಗೆ ಈ ಕಲೆಯನ್ನು ಕಲಿಸಿದ್ದರು ದೇಶದ ವಿವಿಧೆಡೆ ಪ್ರದರ್ಶನ ನೀಡಿ ಕನ್ನಡದ ಜಾನಪದ ಕಲೆಯ ಕಂಪನ್ನು ದೇಶಾದ್ಯಂತ ಹರಡುವಲ್ಲಿ ಸಾಕ್ಷರತಾ ಆಂದೋಲನ ಸರಾಯಿ ನಿಷೇಧ ರೈತರ ಹೋರಾಟಗಳಂಥ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಈ ತಂಡ ಜನಜಾಗೃತಿ ಮೂಡಿಸುವಲ್ಲಿ ಮಾಡಿದ ಸಾಧನೆಯ ಹಿಂದೆ ಶ್ರೀಮತಿ ಸುಕ್ರಿಯವರ ಪಾತ್ರ ಮಹತ್ವದಾಗಿದೆ ಪದ್ಮಶ್ರೀ ಪುರಸ್ಕೃತರ ಜೊತೆಗೆ ಕರ್ನಾಟಕ ಜಾನಪದ ಪ್ರಶಸ್ತಿ ನಾಡೋಜ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಮುಖ್ಯಮಂತ್ರಿಗಳಿಂದ ಬಂಗಾರ ಬಂಗಾರದ ಪದಕವನ್ನು ಸಹ ಪಡೆದಿದ್ದರು ಕಾಡಿನ ಹಕ್ಕಿ ಜಾನಪದ ಕೋಗಿಲೆ ಎಂದು ಪ್ರಸಿದ್ಧರಾದ ಶ್ರೀಮತಿ ಸುಗ್ರಿ ಬೊಮ್ಮಗೌಡ ದಿನಾಂಕ ದಿನಾಂಕ್ ಹದಿಮೂರು ಎರಡು ಇಪ್ಪತ್ತೈದರಂದು ನಿಧನ ಹೊಂದಿರುತ್ತಾರೆ ಎನ್ನುವಂಥದ್ದನ್ನು ಮತ್ತು ಅವರ ಕುಟುಂಬಕ್ಕೆ ಅದು ಈ ದುಃಖವನ್ನು ಭರಿಸುವಂಥ ಶಕ್ತಿ ನೀಡಲಿ ಅನ್ನುವಂಥದ್ದನ್ನು ಪ್ರಾರ್ ಇದ್ದೇನೆ ಸಭಾಧ್ಯಕ್ಷರೇ ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಗೆ ದಮಲವನ್ನು ಸೂಚಿಸ್ತಾ ವಿಶೇಷವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಸಾಹೇಬ್ರ ಬಗ್ಗೆ ಎಲ್ಲರೂ ಮಾತನಾಡಿದ್ದಾರೆ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗಿದಾರೆ ಅದು ಒಂದು ಮಾತ್ರ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ಇಸ್ವಿನಲ್ಲಿ ಅವ್ರು ಯಾವಾಗ ಈ ರಿಫಾರ್ಮ್ಸ್ಗಳನ್ನ ತರ್ತಾರೆ ಲಿಬರಲೈಸೇಷನ್ ಪ್ರೈವೇಟೈಸೇಷನ್ ಗ್ಲೋಬಲೈಜೇಷನ್ ಪಾಲಿಸಿ ಜೊತೆಗೆ ಇವತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ನಾವು ಏನು ಹೇಳ್ತೀವಿ ಇದು ಅವ್ರ ಮೂಲಕನೇ ಆಗಿರ್ತಕ್ಕಂಥದ್ದು ಈ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವಿಶೇಷವಾಗಿ ಅವ್ರು ತಂದಿರತಕ್ಕಂಥದ್ದಂದರೆ ಟ್ರಾನ್ಸ್ಪರೆಂಟ್ ಇರಬೇಕು ಎಫಿಷಿಯಂಟ್ ಇರಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ಟ್ರಕ್ ಡೀವನ್ ಇದು ಒಂದು ಸ್ಟಾಕ್ ಎಕ್ಸ್ಚೇಂಜ್ ಆಗಲಿಕ್ಕೆ ಮನಮೋಹನ್ ಸಿಂಗ್ ಅವರು ಕಾರಣ ಅಂತ ಈ ಸಂದರ್ಭಕ್ಕೆ ಹೇಳ್ತಾ ಅಶೋಕ್ ಅವರು ಹೇಳ್ತಕ್ಕಂಥ ಸಂದರ್ಭಗಳು ಕರೆಕ್ಟಾಗಿ ಹೇಳ್ತಾರೆ ಬಹಳಷ್ಟು ಜನ ಸಚಿವರುಗಳಾದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ರಾದಂಥ ಸಚಿವರ ಸಂದರ್ಭದಲ್ಲಿ ಈ ದೇಶದ ಆರ್ಥಿಕ ಪರಿಸ್ಥಿತಿ ಭಾಳ ಕಷ್ಟ ಪರಿಸ್ಥಿತಿ ಇರತ್ತಿ ದೇಶದ ವ್ಯವಸ್ಥೆಯಲ್ಲಿ ಆಗಿನ ಕಾಲದಲ್ಲಿ ಕೇವಲ ಆರು ಬಿಲಿಯನ್ ಡಾಲರ್ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಈ ಫಾರಿನ್ ರಿಸರ್ವ್ಸ್ ಕೇವಲ ಎರಡೇ ವಾರ ನಮ್ಮ ಎಕ್ಸ್ಪೋರ್ಟ್ಸ್ಗೆ ಆಗ್ತಕ್ಕಂಥ ನಮ್ಮ ಫಾರಿನ್ ಎಕ್ಸ್ಚೇಂಜ್ನಲ್ಲಿ ಅವತ್ತು ಹೋಗಿ ಇಪ್ಪತ್ತು ಟನ್ನ ಬಂಗಾರವನ್ನು ಬೇರೆ ದೇಶಕ್ಕೆ ವಿಶೇಷವಾಗಿ ಬ್ರಿಟನ್ನಲ್ಲಿ ಒತ್ತಿಟ್ಟು ಸುಮಾರು ನಾನ್ನೂರು ಮಿಲಿಯನ್ ಡಾಲರ್ ತಂದಿರತಕ್ಕಂಥ ಮನಮೋಹನ್ ಅವರ ಪಾಲಿಸಿ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ಈ ದೇಶದ ವ್ಯವಸ್ಥೆ ಬರಬೇಕಾಗಿದ್ದರೆ ಮನಮೋಹನ್ ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಇದೆ ಅದರ ಜೊತೆಗೆ ಆರ್ ಟಿ ಆಗಿರ್ಬೋದು ಎನ್ ಆರ್ ಎಚ್ ಎಮ್ ಆಗಿರ್ಬೋದು ಮನ್ರೇಗ ಆಗಿರ್ಬೋದು ಮನ್ರೇಗಾದನ್ನು ನಾನು ಸ್ವಲ್ಪ ಇಲ್ಲಿ ಹೇಳಕ್ ಇಚ್ಛೆ ಬಯಸ್ತೀನಿ ಲೇಬರ್ ಡಿಗ್ನಿಟಿ ಅಂತ ನಾವು ಹೇಳ್ತೀವಿ ನಾನು ಮೈನಿಂಗಿಂದ ಬಂದಿರತಕ್ಕಂಥವನು ಇವತ್ತು ನೆರೆಗಾ ಮುಖಾಂತರ ಇವತ್ತು ಮುನ್ನೂರ ಐವತ್ತು ರೂಪಾಯಿ ಗಂಡಾಳಿಗೆ ಹೆಣ್ಣಾಳಿಗೆ ಸಮವಾಗಿ ಈ ಭಾರತ ದೇಶದಲ್ಲಿ ಸಿಗ್ತಾಯಿದ್ರೆ ಇವತ್ತು ಇಪ್ಪತ್ತು ಕೋಟಿಗೂ ಹೆಚ್ಚು ಜನರು ಈ ನೆರೆಗಾದಲ್ಲಿ ಕೆಲಸ ಏನು ಮಾಡ್ತಾ ಇದ್ದಾರೆ ಇದು ಬಹಳ ದೊಡ್ಡ ಕೊಡುಗೆ ಅಂತ ಈ ಸಂದರ್ಭಕ್ಕೆ ಹೇಳಿ ಖಚರ್ ಬಯಸ್ತೀನಿ ಅದರ ಜೊತೆಗೆ ಎರಡು ಸಾವಿರದ ಎಂಟನೇ ಸಲ್ಲಿ ಎನ್ಐ ಮಾಡಿರತಕ್ಕಂಥದ್ದು ರೈಟ್ ಟು ಎಜುಕೇಶನ್ ತಂದಿರತಕ್ಕಂಥದ್ದು ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರತಕ್ಕಂಥದ್ದು ಕೊನೆಯದಾಗಿ ಫಾರ್ಮರ್ಸ್ ಬಿಲ್ ಫಾರ್ಮರ್ಸ್ ವೇವರ್ ಸುಮಾರು ಎಪ್ಪತ್ತೊಂದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಜೊತೆಗೆ ಸುಮಾರು ನೂರ ಐದು ಡಾಲರ್ ಬ್ಯಾರಲ್ ನೂರ ಐದು ಡಾಲರ್ ಬ್ಯಾರೆಲ್ ಖರೀದಿ ಮಾಡಿರತಕ್ಕಂಥ ಮನಮೋಹನ್ ಸಿಂಗ್ರವರು ಅವ್ರ ಅವಧಿಯಲ್ಲಿ ಸುಮಾರು ಎರಡು ಲಕ್ಷ ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಸಬ್ಸಿಡಿ ಕೊಡೋದ ಮುಖಾಂತರ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಬೆನ್ನೆಲುಬಾಗಿ ಕೆಲಸ ಮಾಡಿರ್ತಕ್ಕಂಥ ಮನಮೋಹನ್ ಸಿಂಗ್ರವರು ಅದರ ಜೊತೆಗೆ ತಾವು ಏನು ಸಂತಾಪ ಸೂಚನೆ ಬೇರೆ ಮಾನ್ಯರದೆಲ್ಲ ತಂದಿದ್ದೀರಿ ವಿಶೇಷವಾಗಿ ನಮ್ಮ ಮನಮೋಹನ್ ಸಿಂಗ್ರವ್ರ ಜೊತೆಗೆ ಶ್ರೀನಿವಾಸರವರು ಆಮೇಲೆ ಅವರು ಶ್ಯಾಮ್ ಬೆನ್ಗುಲ್ ಅವರು ಡಿಸೂಜ ಅವರು ಸುಕುರಿ ಅವರು ಇವ್ರ ಬಗ್ಗೆ ಎಲ್ಲರ ಬಗ್ಗೆ ಸಂತಾಪ ಸೂಚನೆ ತಂದಿದ್ದರು ನಾನು ಅವರೆಲ್ಲರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ತಾವು ತಂದಿರತಕ್ಕಂಥ ಸಂತಾಪ ಸೂಚನೆ ಬೆಂಬಲಿಸ್ತಾ ಇನ್ನ ಮಾನ್ಯ ಅಧ್ಯಕ್ಷರೇ ತಾವು ತಂದಿರತಕ್ಕಂಥ ಸಂತಾಪ ಸೂಚನೆ ಬೆಂಬಲಿಸ್ತಾ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಭೇಟಿ ಮಾಡ್ತಕ್ಕಂಥ ಒಂದು ಸುವರ್ಣ ಅವಕಾಶ ಎರಡು ಮೂರು ಸಾರಿ ನನಗೆ ಸಿಕ್ಕಿದ್ದು ಸನ್ಮಾನ್ಯ ಅಧ್ಯಕ್ಷೆ ಎರಡು ಸಾವಿರದ ಹದಿಮೂರಲ್ಲಿ ನಾನು ಕಂಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಮಾಜಿ ಪ್ರಧಾನಮಂತ್ರಿಗಳು ಪದೇ ಪದೇ ವಿಸಿಟ್ ಮಾಡ್ತಾ ಇದ್ರು ಆಗ ನಾನು ಮಾಜಿ ಪ್ರಧಾನಮಂತ್ರಿಗಳು ವಿಸಿಟ್ ಮಾಡಿದ್ರೆ ಏನಂತೆ ಹಾಲಿ ಪ್ರಧಾನಮಂತ್ರಿಗಳನ್ನ ಕ್ಷೇತ್ರಕ್ಕೆ ಕರೆಸ್ತೀನಿ ಅಂತಕ್ಕಂಥ ಸಂದರ್ಭದಲ್ಲಿ ತಮಾಷೆಗೆ ಹೇಳ್ತಾ ಇದ್ದೆ ಕ್ಯಾನ್ವಾಸ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ವಾರದಲ್ಲೇ ನನಗೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಆದೇಶ ಬಂತು ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರೋಗ್ರಾಮ್ನ ನೀವು ಕಾನ್ಸ್ಟಿಟ್ಯುನ್ಸಿಲಿ ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಹೇಳಿ ಹಾಗೆ ನನ್ನ ಕಾನ್ಸ್ಟಿಟ್ಯನ್ಸಿಲಿ ಮಾಡಿದಂಥ ಸಂದರ್ಭ ಅವ್ರು ನಡೆದಂಥ ರೀತಿ ಇಡೀ ಭಾರತ ದೇಶದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ ಒಂದೇ ಒಂದು ಡಿ ಕೇಸ್ ಆಗಲಿಲ್ಲ ಒಂದೇ ಒಂದು ಸಿ ಬಿ ಐ ತನಿಖೆ ಆಗಲಿಲ್ಲ ಯಾವ ರಾಜಕಾರಣಿಗಳ ಮೇಲೆ ಮನಮೋಹನ್ ಸಿಂಗ್ ಮಾಡಲಿಲ್ಲ ಅಂತ ಸೌಮ್ಯ ಸ್ವಭಾವದ ಮನಮೋಹನ್ ಸಿಂಗರವರ ಅತೃಪ್ತಿಯನ್ನು ನೋಡ್ತಕ್ಕಂಥ ಅವಕಾಶ ಕೂಡ ನನಗೆ ಒಂದು ಸಾರಿ ಒದಗಿ ಬಂತು ಎರಡನೇದು ಡಾಕ್ಟರ್ ಎಂಬ ಎಂ ಶ್ರೀನಿವಾಸರವರು ಎಂ ಶ್ರೀನಿವಾಸ ನಾನು ಸಹ ಅವ್ರ ಮೇಲೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ ಎಲೆಕ್ಷನ್ ನಲ್ಲಿ ಉತ್ತರಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ ಸುಮಾರು ಹದಿಮೂರು ಲಕ್ಷ ಓಟರ್ ಸಿಗ್ತಕ್ಕಂತ ಉತ್ತರಳಿ ವಿಧಾನಸಭಾ ಕ್ಷೇತ್ರ ಆಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು ಸಾರಿ ಕಡೆ ಒಂದ್ ಕಡೆ ಆರ್ ಅಶೋಕ್ ರವರು ಒಂದ್ ಕಡೆ ಎಂ ಶ್ರೀನಿವಾಸರವ್ರು ಇವ್ರ ಮಧ್ಯದಲ್ಲಿ ನನ್ನ ಕಂಟೆಸ್ಟ್ ಮಾಡ್ತಕ್ಕಂಥ ಅವಕಾಶ ಬೇಡಿ ಅಂತ ನಿನ್ನ ರಿಸಲ್ಟ್ ಏನಾರು ಆಗ್ಲಿ ಹೋಗೆಯಾ ಪರ ಪರವಾಗಿಲ್ಲ ಅಶೋಕ್ ಪರ ಪರವಾಗಿಲ್ಲ ನೀನ್ ಎಂಟು ಕಂಟೆಸ್ಟ್ ಮಾಡು ಅಂತ ಹೇಳಿದ್ರು ಆಗ ಕಂಟೆಸ್ಟ್ ಮಾಡಿ ಆ ರವರು ನನಗೂ ಅವ್ರಿಗೆ ಭಿನ್ನಾಭಿಪ್ರಾಯ ಕೆಲಸ ಇರ್ಬೋದು ಸನ್ಮಾನ್ಯ ಅಧ್ಯಕ್ಷರೇ ಹದಿಮೂರು ಲಕ್ಷ ಪಾಪ್ಯುಲೇಷನ್ ವೋಟರ್ಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವೊಂದು ಲೀಡರ್ಗಳು ಕೂಡ ಅವರು ಅಟ್ರಾಸಿಡಿ ಕೇಸನ್ನ ಮಾಡಲಿಲ್ಲ ನೂರಾರು ಜನ ಲೀಡರ್ಗಳನ್ನ ಬೆಳೆಸತಕ್ಕ ಎಂ ರವರು ಮಾಡಿದ್ರು ನನಗೂ ಅವ್ರಿಗೂ ಸ್ವಲ್ಪ ಲ್ಯಾಂಡಲ್ಲಿ ಡಿಸ್ಪ್ಯೂಟ್ ಬಂದ್ರು ಕೂಡ ಯಾವತ್ತೂ ಕೂಡ ನನಗೆ ತೊಂದರೆ ಮಾಡ್ತಕ್ಕಂಥ ಅವಕಾಶ ಕೊಡಲಿಲ್ಲ ಡಿ ಎ ಮೆಂಬರ್ ಆದಂತ ಸಂದರ್ಭದಲ್ಲಿ ನಮ್ಮ ಎಂಟೈರ್ ಹುತ್ತೋಳ ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗೂ ಬಿಡಿಎ ಅನ್ಯಾಯ ಆಗ್ತಿರ್ತಕ್ಕಂಥ ರೀತಿಯಲ್ಲಿ ನೋಡಿದಂತ ಒಬ್ಬ ಶಾಸಕ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ